ನಮಸ್ಕಾರ. ಮನೆಯಲ್ಲಿ ಅಗ್ನಿಮೂಲೆ ಇದು. This is eastern south east, ಪೂರ್ವ ಆಗ್ನೇಯ, ದಕ್ಷಿಣ ಆಗ್ನೇಯ. ಗ್ರನೈಟ್ ಹಾಕೋ ತಪ್ಪಿಗೆ ಮನೆಯಲ್ಲಿ ಅಡಿಗೆ ಇದು ಫಸ್ಟ್ ರ್ಯಾಂಕ್ ಅಂತ ಹೇಳ್ತೀನಿ, ಇದು ಸೆಕೆಂಡ್ ರ್ಯಾಂಕ್. ಅಂದ್ರೆ ಸ್ಟವ್ ಶಿಫ್ಟ್ ಆಗಿದೆ. ಮನೆಗೆ ಆಯುಷು, ಆರೋಗ್ಯ ಮತ್ತೆ ಯೋಚನೆಗಳು, ಚಿಂತನೆಗಳು, thoughts, creativity, finance ಇದು ಸೆಕೆಂಡ್ ರ್ಯಾಂಕ್ ಹೋಗಿದೆ. ಒಬ್ಬ ಟೀಚರ್ ಗೊತ್ತಿರುತ್ತೆ first rank value, second rank value ಏನು ಅಂತ. ಈ ಗ್ರನೈಟ್ ಹಾಕೋನು ಗೋಸ್ಕರ ಮನೆ ಅಡಿಗೆ ಇಲ್ಲಿ ಬಂದು ಮಾಡಬೇಕು. ನಿಮ್ಮ ಅಜ್ಜಿ ತಾತ ಮನೆಗಳಲ್ಲೆಲ್ಲ ಇಲ್ಲೇ ಅಡಿಗೆ ಮಾಡ್ತಾ ಇದ್ದು. ನೀವು ಫ್ಯಾಷನ್ಗೆ ಚಿಮ್ನಿ ಹಾಕೋನ್ಗೋಸ್ಕರ ಬಿಸ್ನೆಸ್ ಮಾಡೋದು, ಗ್ರಾನೈಟ್ ಹಾಕೋನ್ಗೋಸ್ಕರ ಅಡಿಗೆ ಮಾಡಬಾರ್ದು. ನಾವು ಅಡಿಗೆ ಮಾಡಿದ್ರೆ ಸ್ಟವ್ ಈ ಕಡೆ ಶಿಫ್ಟ್ ಆಗ್ಬೇಕು. ಈಗ ಫಸ್ಟ್ ಕ್ವಶನ್ ಏನಂದ್ರೆ ಗ್ರಾನೈಟ್ ಯಾವ ಹೊಡೆದಾಕ್ತಾನೆ ಅಂತ. ಗ್ರಾನೈಟ್ ಹೊಡೆದಾಕ್ಬೇಡಿ, ನೀವ್ ಹೆಂಡತಿಗೆ ಹೇಳಿ ಹಿಂಗ್ ಕುತ್ಕೊಂಡು ಈ ಸ್ಟವ್ ಈ ಕಡೆ ಇಟ್ಕೊಂಡು ಅಡಿಗೆ ಮಾಡ್ಲಿ, ಪ್ರಾಬ್ಲಮ್ ಸಾಲ್ವ್. ಗೊತ್ತಾಯ್ತಾ? ನೋಡ್ಕೊಳ್ಳಿ, ಉಚಿತವಾಗಿ ಮಾಡ್ಕೊಂಬೇಕು. ಶಿಫ್ಟ್ ಮಾಡಿದ್ದೀನಿ, ನೀವು ಇಲ್ಲೇ ಇಟ್ಕೊಂಡು ಅಡಿಗೆ ಮಾಡಿ, ಇಷ್ಟೇ. ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡಕ್ಕೆ ಏನು ಆಲ್ಟ್ರೇಷನ್ಸ್ ಇಲ್ಲಲ್ಲ. ಹೆಂಗಿದ್ರು ಇದಕ್ಕೆ ಎಣ್ಣೆ ಬಂದೇ ಬರುತ್ತೆ, ಹೊಗೆ ಬಂದೇ ಬರುತ್ತೆ, ಒರ್ಸ್ಕೊಂತಾರೆ. ಇದಕ್ಕೋಸ್ಕರ ಫಸ್ಟ್ ರ್ಯಾಂಕ್ ಅನ್ನ ಸೆಕೆಂಡ್ ರ್ಯಾಂಕ್ ಮಾಡ್ಕೊಂಬಿಡಿ. ಒಂದು ಒಂದೇ, ವಿನ್ನರ್ ವಿನ್ನರೇ, ಆಯ್ತಾ? ರನ್ನರ್ ರನ್ನರೇ. ನೋಡ್ಕೊಳ್ಳಿ, ಹುಷಾರಾಗ್ರಿ. Thank you.